ಒಂದು ಸ್ಕೂಲ್ ಒಳಗ 100 ಜನ 10th exam ಬರೀಲಿಕತ್ತಾರ ಅಂತಂತಂದ್ರ ಅದ್ರೊಳಗ ರಿಸಲ್ಟ್ ಬಂದಿದ್ ಎಷ್ಟು ಜನರದ್ದು, ಪೇಪರ್ ಒಳಗ ಹೆಸರು ಬಂದಿದ್ ಎಷ್ಟು ಜನರದ್ದು? ಮ್ಯಾಕ್ಸಿಮಮ್ 10ರಿಂದ 15 ಜನ, ಇಲ್ಲ ಮ್ಯಾಕ್ಸಿಮಮ್ 20 ಜನ. ಹಂಗಿದ್ರೆ ಇನ್ ಉಳಿದದ್ದು 80 ಜನ ಎಲ್ಲಿ ಹೋದ್ರು? ಆ 80 ಜನ ಹುಡುಗರು ಭವಿಷ್ಯ ಏನು? ಅದನ್ನ ಎಲ್ಲಾರು ಯಾರಾದ್ರೂ ವಿಚಾರ ಮಾಡಿರ? ಹಂಗಿತ್ತಂತಂದ್ರ ಓಕೆ, 90+ ಇದ್ದವಂಗ ಯಾರೋ ಸೀಟ್ ಕೊಟ್ಬಿಟ್ರಿ, 90+ ಮಾಡಾರಲ್ಲ ಅವಂಗ ಯಾರೋ ಸೀಟ್ ಕೊಟ್ಬಿಟ್ರು. 80+ ಮಾಡಿದವ್ರಿಗೂ ಸ್ವಲ್ಪ ರೊಕ್ಕ ಖರ್ಚು ಮಾಡಿದ್ರಿ, ಸೀಟ್ ಕೊಟ್ಬಿಟ್ರು. 70+ ಮಾಡ್ದವಂಗ ಜಾಸ್ತಿ ರೊಕ್ಕ ಖರ್ಚು ಮಾಡಿದ್ರಿ, ಸೀಟ್ ಕೊಟ್ರು. ಹಿಂಗ ನೀವು ಮಾಡ್ಕೋತ ಹೋದ್ರಿ ಅಂತಂತಂದ್ರ ನಿಮ್ಮ ಮೂಲ ಉದ್ದೇಶ ಸ್ಕೂಲಿಗೆ CBSE ಅಥವಾ ಸ್ಟೇಟಿಗಾಗ್ಲಿ ಹಾಕಿದ್ದರ ಮೂಲ ಉದ್ದೇಶ ಏನಾಗ್ಬಿಡ್ತು? ಇನ್ನ ಹೆಚ್ಚಿನ ಖರ್ಚು ತಂದು ಕೊಡ್ತೆ ಹೊರತು ನಿಮಗ ಅದರಿಂದ ಉಪಯೋಗ ಆಗ್ಲಿಲ್ಲ. ಇನ್ನ ಫೇಲ್ ಆದವ್ರದಂತೂ ಕೇಳಲೇಬೇಡ್ರಿ ಹಣೆ ಬರ, ಅವ್ರು ಯಾರೂ ಮಾತಾಡಿಸ್ಲಿಕ್ಕೆ ತಯಾರಿಲ್ಲ. ಯಾಕೆ ಹಿಂಗಾಗ್ಲಿಕತ್ತದ? ಸೊ ಇದನ್ನೆಲ್ಲ ನಾವು ವಿಚಾರ ಮಾಡಿದ್ವಿ ಅಂತಂತಂದ್ರ ನೀವು ಓದಿದ್ದ ಬ್ಯಾರೆ, ನೀವು ಕೆಲಸ ಮಾಡ್ಲಿಕತ್ತಿದ್ದ ಬ್ಯಾರೆ. ಬಹಳಷ್ಟು ಜನರ ಜೀವನದೊಳಗು ಸುದ್ದಾನು ಆಗ್ಲಿಕತ್ತಿದ್ದಿದೆ. ನಿಮ್ ಡಿಗ್ರಿನ ಬೇರೆ ಇರ್ತದ, ನೀವು ಕೆಲಸ ಮಾಡೋದ ಬೇರೆ ಮಾಡ್ತಿರ್ತೀರಿ. ಹಿಂಗಾದ್ಕೂಡನೆ ಏನಾಗ್ತದ, ಇಂಡೈರೆಕ್ಟ್ಲಿ ನಿಮ್ ಅರ್ನಿಂಗ್ಸ್ ಗೆ ಹಿಟ್ ಆಗ್ತದ. ಸೊ ನಾ ಯಾಕೆ ಈ ಮಾತು ಹೇಳಿಕತ್ತೀನಿ ಅಂತಂತಂದ್ರೆ, CBSE 10th standard result ಬಂತು, ಸ್ಟೇಟ್ 10th standard result ಬಂತು, ಮುಂದೇನ್ ಮಾಡ್ಬೇಕು ಅಂತ ಪ್ರಶ್ನೆ. CBSE ಎದಕ್ ಹಾಕಿದ್ರಿ ನೀವು ನಿಮ್ ಮಕ್ಕಳಿಗೆ? ಮ್ಯಾಥ್ಸ್ ಮತ್ತ ಸೈನ್ಸ್ ಒಳಗ ಅವರು ಚಲೋ ಆಗ್ತಾರ. ಸೊ ಮ್ಯಾಥ್ಸ್ ಸೈನ್ಸ್ ಒಳಗ ಚಲೋ ಆದ್ರ ಅಂತಂತಂದ್ರ ನಾವು ಮುಂದ ಅವರಿಗೆ ಬ್ಯಾರೆ ಇದಕ್ಕೆ ಸಂಬಂಧಪಟ್ಟಂತಹ ಲೈನ್ಗಳಿಗೆ ಹಾಕ್ಬೋದು ಅಂತ ಹೇಳಿ. ಸೊ ಸ್ಟೇಟಿಗೆ ಎದಕ್ ಹಾಕಿದ್ರಿ ನೀವು? ಸ್ಟೇಟ್ ಒಳಗ ಎಲ್ಲಾ ಸಬ್ಜೆಕ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರ. ಸೊ ಹಿಂಗಾಗಿ ನಾನು ಇಲ್ಲಿ ಸ್ಟೇಟ್ ಒಳಗ ಆಲ್ ಸಿಕ್ಸ್ ಎಲ್ಲಾ ಸಬ್ಜೆಕ್ಟ್, ಆಲ್ ಸಿಕ್ಸ್ ಸಬ್ಜೆಕ್ಟ್ಸ್ ಕಾನ್ಸಂಟ್ರೇಟ್ ಮಾಡ್ತಾರ ಸ್ಟೇಟ್ ಒಳಗ ಅಂತ ಹೇಳಿ ಇಲ್ಲೇ ಹಾಕಿದ್ರಿ. ಹಾಗಿದ್ರೆ ನಾನು ನಿಮಗ ಕೊಡುವಂತಹ ಸಜೆಷನ್ ಏನು ಅಂತಂದ್ರ, ಫಸ್ಟ್ ಆಫ್ ಆಲ್ ನಿಮ್ಮ ಮಕ್ಕಳ ಮೇಲೆ ಎಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರ ಅಂತಹ ಸ್ಕೂಲ್ಗಳಿಗೆ ನಿಮ್ಮ ಮಕ್ಕಳನ್ನ ಹಾಕ್ರಿ. ಇಂಡಿವಿಜುವಲ್ ಆಗಿ ನಿಮ್ಮ ಮಗುವಿನ ಮೇಲೆ ಕಾನ್ಸಂಟ್ರೇಷನ್ ಇರಬೇಕು. ನಿಮ್ಮ ಮಕ್ಕಳು ಟೀಚರ್ ಮೇಲೆ ಕಾನ್ಸಂಟ್ರೇಷನ್ ಮಾಡುದಲ್ಲ, ನಿಮ್ಮ ಮಕ್ಕಳು ಕ್ಲಾಸ್ ಒಳಗೆ ಕಾನ್ಸಂಟ್ರೇಟ್ ಮಾಡ್ತೇವೆ ಅಂತ ಹೇಳಿ ಎಲ್ಲೋ ಒಂದು ಮೂಲ್ಯಾಗ ಕೂಡುದಲ್ಲ, ಕಿಂತು ನಿಮ್ಮ ಮಕ್ಕಳ ಮೇಲೆ ಟೀಚರ್ ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಅಂತಹ ಎಜುಕೇಶನ್, ಕಾನ್ಸಂಟ್ರೇಟೆಡ್ ಎಜುಕೇಶನ್ ನಿಮಗ್ ಬೇಕು ಅಂತಂತಂದ್ರ ಹುಬ್ಳಿ ಧಾರವಾಡದೊಳಗಿದ್ರಿ ಅಂತಂದ್ರ ಅವಶ್ಯವಾಗಿ ಈ ನಂಬರ್ಗೆ ಫೋನ್ ಮಾಡ್ರಿ. ನಿಮಗ ಎಜುಕೇಶನ್ ಒಳಗ, ರಿಸಲ್ಟ್ಸ್ ಒಳಗ ಮ್ಯಾಕ್ಸಿಮಮ್ ಆ ಮಕ್ಕಳು ಯಾರು ಓದ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅಥವಾ ಯಾರಿಗೆ ಆಲ್ರೆಡಿ ಓದ್ಲಿಕತ್ತಾರ, ಚಲೋ ರಿಸಲ್ಟ್ ಮಾಡ್ತೇವೆ. ಅದಕ್ಕೆ ಶಾಣ್ಯಾರ್ ತಗೊಂಡು ಶಾಣ್ಯಾರ್ ಮಾಡೋದ್ರೊಳಗ ಅರ್ಥ ಅಂತೂ ಇಲ್ಲ. ಯಾಕಂತಂದ್ರ ಅವ್ರು ಎಲ್ಲಿದ್ರು ಓದ್ತಾರ. 90+ ಮಾಡುವಂತ ಹುಡುಗರು ನಮ್ಗೆ ಎಲ್ಲಿದ್ರು ಓದ್ತಾರ, ಅವ್ರಿಗೆ ಪರಿಶ್ರಮ ಇದೆ. ಇನ್ನು ಉಳಿದ 80+ ದವ್ರು ಏನಿದ್ದಾರಲ್ಲ, ಇವ್ರನ್ನ ನಾವು 90 ತಗೊಂಡ್ ಬರೋಣಂತ. 70+ ಯಾರಿದ್ದಾರ ಅವ್ರನ್ನ 80% ರಿಸಲ್ಟ್ ತಗೊಂಡ್ ಬರೋಣ. 60% ಯಾರು ಮಾಡ್ಯಾರ ಅವ್ರನ್ನ 70% ರಿಸಲ್ಟ್ ತಗೊಂಡ್ ಬರ್ತೇವೆ. ಸೊ ಈ ಪ್ರಾಮಿಸ್ ಅನ್ನ ನಾನ್ ನಿಮ್ಗೆ ಇವತ್ತಿನ ದಿವಸ ಮಾಡ್ಲಿಕತ್ತೇನೆ. ಸೊ ಅದಕ್ಕ ಒಂದು ನೀವು ಎಲ್ಲರೂ ಲಕ್ಷ್ಯದೊಳಗೆ ಇಟ್ಕೊಳ್ಬೇಕಾದದ್ದು ಏನು ಅಂತಂದ್ರೆ, ಬೇಸಿಕ್ಲಿ CBSE ಅರ ಇರ್ಬೋದು ಅಥವಾ ಸ್ಟೇಟ್ ಅರ ಇರ್ಬೋದು, ಸೊ ನಿಮ್ಮ ಮಕ್ಕಳ ಮೇಲೆ ಕಾನ್ಸಂಟ್ರೇಷನ್ ಎಲ್ಲಿ ಆಗ್ತದೆ ಅಲ್ಲಿ ದಯವಿಟ್ಟು ನಿಮ್ಮ ಮಕ್ಕಳನ್ನ ನೀವು ಶಾಲೆಗೆ ಸೇರಿಸಿ. ಸೊ ಇದು ನಂದು ಕಳಕಳಿ. ಯಾಕಂತಂತಂದ್ರ ನೀವು CBSE ಹೆಸರು ಒಳಗ, ಸ್ಟೇಟ್ ಹೆಸರು ಒಳಗ ನೀವು ಇವತ್ತಿನ ದಿವಸ ಬಹಳಷ್ಟು ಫೀಸ್ ಅನ್ನ ನೀವು ಕೊಡ್ಲಿಕತ್ತೀರಿ ಸ್ಕೂಲ್ಗಳಿಗೆ. ಸೊ ಆ ಸ್ಕೂಲ್ಗಳಿಗೆ ಲೆಕ್ಕನೇ ಇಲ್ಲ, ಅಷ್ಟು ಫೀಸ್ ಅನ್ನ ಇವತ್ತಿನ ದಿವಸ ನೀವು ಕೊಡ್ಲಿಕತ್ತೀರಿ. ಈವನ್ ಸ್ಟೇಟ್ ಗೌರ್ಮೆಂಟ್ ಸುದ್ದಾನು ಹೇಳ್ಬಿಟ್ಟದ ಏನು ಅಂತಂದ್ರ, ಫೀಸಿನ ವಿಷಯಕ್ಕೆ ನಾವು ತಲೆ ಹಾಕುದಿಲ್ಲ ಅಂತ ಹೇಳ್ಬಿಟ್ಟ. ಸೊ ಶಿಕ್ಷಣ ಸಂಸ್ಥೆ ಇದು ದುಡಿಲಿಕ್ಕಿರುವಂತದ್ದಲ್ಲ, ಕಿಂತು ಶಿಕ್ಷಣ ಸಂಸ್ಥೆ ಇದು ಸೇವೆಗೆ ಇರುವಂತದ್ದು. ಆದ್ದರಿಂದ ನಾಲ್ಕಾರು ಜನ ಸೇರಿಕೊಂಡು ಈ ಶಿಕ್ಷಣ ಸಂಸ್ಥೆಯನ್ನು ಮಾಡಿದಾಗ ಅವ್ರ ಉದ್ದೇಶ ಏನಿರ್ತದೆ ಅಂತಂದ್ರೆ ಸಮಾಜಕ್ಕೆ ಒಂದು ಸೇವೆ. So education is not a business. So ಇದನ್ನ ಫಸ್ಟ್ ಲಕ್ಷ್ಯದೊಳಗೆ ಇಟ್ಕೊಡ್ರಿ. ಸೊ ಈ ಮೈಂಡ್ ಸೆಟ್ ಇಟ್ಕೊಂಡು ನಾವು ಹೊಂಟ್ವಿ ಅಂತಂತಂದ್ರ, ನಾ ನಿಮಗೆ ಹೇಳುವಂತದ್ದು ಏನು ಅಂತಂತಂದ್ರ, ಮಕ್ಕಳಿಗೆ CBSE 10th ಸ್ಟ್ಯಾಂಡರ್ಡ್ಗೆ ಅಥವಾ ಸ್ಟೇಟ್ 10th ಸ್ಟ್ಯಾಂಡರ್ಡ್ಗೆ ದಯವಿಟ್ಟು ಕ್ಲಾಸ್ ಸ್ಟ್ರೆಂತ್ ಅನ್ನ ನೋಡ್ರಿ. ಸೊ ಕ್ಲಾಸ್ ಸ್ಟ್ರೆಂತ್ ನೀವು ನೋಡಿದ್ರಿ ಅಂತಂತಂದ್ರ ಮ್ಯಾಕ್ಸಿಮಮ್ 25ರಿಂದ 30 ಜನ ಅಷ್ಟೇ ಇರಬೇಕು. CBSE norms ಹೇಳಿಕತ್ತದ ಇವತ್ತಿನ ದಿವಸ 40 ಜನ ಅಷ್ಟೇ ತಗೋತೇವೆ ನಾವು ಕ್ಲಾಸಿಗೆ. 41ನೇದವ್ರು ಇದ್ರಂತಂತಂದ್ರ ನಾವು ಹೊರಗೆ ಹಾಕ್ತೇವೆ, ಇಲ್ಲ ಅಂತಂತಂದ್ರ ಇನ್ನು 40 ಹುಡುಗರ್ನ ಸೇರಿಸಿ ನೀವು ಸೆಕ್ಷನ್ ಬೇರೆ ಮಾಡ್ಕೊಳ್ರಿ ಅಂತ ಹೇಳಿ CBSE ಅವ್ರಿಗೆ ಆಲ್ರೆಡಿ ಹೇಳಲಿಕತ್ತಾರ. ಇನ್ನ ಸ್ಟೇಟ್ ದವ್ರದ್ದು ಸುದ್ದಾನು ಅಲ್ಲಿ ರೂಲ್ಸ್ ಇದೆ, RTE rules ಇದೆ. RTE rules ಏನ್ ಹೇಳ್ತದ ಅಂತಂತಂದ್ರ ವಿತ್ ಮಿನಿಮಮ್ ಸ್ಟ್ರೆಂತ್. ಸೊ ಯಾಕ ಅಂತಂದ್ರ ಟೀಚರು ಮಕ್ಕಳ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಕಲಿಸ್ಬೇಕು. ಸೊ ಈ ಸತ ಯಾರು 10th ನಿಮ್ ಮಕ್ಳಿಗೆ ಕಲಿಸ್ಲಿಕತ್ತೀರಿ, ಈ ಸತ 9th ಯಾರು ಓದಿಸ್ಲಿಕತ್ತೀರಿ, ದೊಡ್ಡ ದೊಡ್ಡ ಹೈಯರ್ ಕ್ಲಾಸ್ಗಳಿಗೆ ಯಾರು ನಿಮ್ಮ ಮಕ್ಕಳನ್ನ ನೀವು ಕಲಿಸ್ಲಿಕತ್ತೀರಿ, ನಾನು ಎಲ್ಲಾ ಪೇರೆಂಟ್ಸ್ ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂತಂತಂದ್ರ, ಕಾನ್ಸಂಟ್ರೇಟೆಡ್ ಆಗಿರ್ತಕ್ಕಂಥ ಎಜುಕೇಶನ್, ನಿಮ್ಮ ಮಕ್ಕಳ ಮೇಲೆ ಕಾನ್ಸಂಟ್ರೇಷನ್ ಇರಬೇಕು ಟೀಚರ್ಸಿಗೆ. ಸೊ ನಿಮ್ಮ ಮಕ್ಕಳ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಯಾರು ಕಲಿಸ್ಲಿಕ್ಕೆ ಸಾಧ್ಯವಾಗ್ತದೆ ಅಂಥಲ್ಲಿ ನಿಮ್ಮ ಮಕ್ಕಳನ್ನ ಹಾಕ್ರಿ. 8th 9th ತನಕ ತಗೊಂಡ್ ಬಂದು, ಏ ಇಲ್ಲಪ್ಪ ನಿಮ್ ಮಗ ಶಾಣ ಎಲ್ಲ ತಕೊಂಡ್ ಹೋಗ್ಬಿಡ್ರಿ ಅಂತ ಹೇಳಿ ಬೇಜವಾಬ್ದಾರಿ ಮಾತೇನ್ ಹೇಳ್ತಾರಲ್ಲ, ಅಂತ ಶಿಕ್ಷಣ ಸಂಸ್ಥೆಗಳಿಗೆ ದಯವಿಟ್ಟು ನಿಮ್ಮ ಮಕ್ಕಳನ್ನ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಇದನ್ನ ನಾನು ಕೂಲಂಕುಷವಾಗಿ, ನಿನ್ ಮಗ ದಡ್ಡಿದ್ದಾನ, ನಿಮ್ ಮಗ ಓದ್ಲಿಕ್ಕೆ ಬರಂಗಿಲ್ಲ ಅಂತ ಹೇಳಿ ನಿಮ್ಮ ಮಕ್ಕಳ ಮೇಲೆ ದೂಷಣೆ ಮಾಡಿ ಯಾರು 8ನೇ 9ನೇ ತನಕ ಫೀಸ್ ಇಸ್ಕೊಂಡು ಆಮೇಲೆ ನಿಮ್ಮ 10ನೇ ಹೊರಗಾಕ್ತಾರಲ್ಲ, ಅಂತ ಶಿಕ್ಷಣ ಸಂಸ್ಥೆಗಳಿಗೆ ನಿಮ್ಮ ಮಕ್ಕಳನ್ನ ಹಾಕ್ಬೇಡ್ರಿ. ಯಾಕ? ಅವ್ರ ಜವಾಬ್ದಾರಿ ತಗೊಳಿಕ್ಕೆ ತಯಾರಿಲ್ಲ. ಒಂದು ಮಗು ಪಾಸ್ ಆಗ್ಬೇಕು ಅಂತಂದ್ರ ಇಲ್ಲೇ ಸ್ಕೂಲಿಂದು ಅಷ್ಟೇ ಜವಾಬ್ದಾರಿ ಇರ್ತದೆ, ಪೇರೆಂಟ್ಸ್ ಇಂದು ಅಷ್ಟೇ ಜವಾಬ್ದಾರಿ ಇರ್ತದೆ, ಮಗುವಿನ ಇಂಟ್ರೆಸ್ಟ್ ಕೂಡ ಅಷ್ಟೇ ಇರ್ತದೆ. ಸೊ ಈ ಮೂರ್ ನಾಲ್ಕು ಕಾರಣಗಳನ್ನ ಸೇರಿಕೊಂಡು ಒಂದು ಮಗು ಒಂದು ಪರೀಕ್ಷೆಯನ್ನ ಪಾಸ್ ಮಾಡ್ಲಿಕ್ಕೆ ಸಾಧ್ಯ. ಆಮೇಲೆ ಈಗ ಅಕಸ್ಮಾತ್ ಆಗಿ CBSE ಒಳಗ ನನ್ ಮಗ ಫೇಲ್ ಆಗ್ಯಾನ, ಸ್ಟೇಟ್ ಒಳಗ ನನ್ ಮಗ ಫೇಲ್ ಆಗ್ಯಾನ, ಮುಂದ್ ನಾವೇನ್ ಮಾಡ್ಬೇಕು? ನನ್ಗೆ ಇವತ್ತಿನ ದಿವಸ ಬಹಳಷ್ಟು ಜನ ಫೋನ್ ಮಾಡಿದ್ರು. ಏನಂತಂದ್ರು, ಇಲ್ರಿ ನನ್ ಮಗನ್ ಪರ್ಸೆಂಟೇಜ್ 70% ಆಗ್ಯದ CBSE ಒಳಗ, ನಾನ್ ಅವನಿಗೆ ಸೈನ್ಸ್ ಹಾಕ್ಲಿಯೋ ಬೇಡ? ನಾನ್ ಅವ್ರಿಗೆ ಒಂದ್ ಮಾತು ಹೇಳಿದೆ, ನೀವು ದಯವಿಟ್ಟು ಈ CBSE board exam ಒಂದೇ ತಲೆ ಒಳಗೆ ಇಟ್ಕೊಳಿಕ್ ಹೋಗ್ಬೇಡ್ರಿ. ಕಿಂತು ನೀವೇನ್ ಮಾಡ್ರಿ ಅಂತಂತಂದ್ರ, ಅವ್ನ್ ಓವರ್ ಆಲ್ ಯೂನಿಟ್ ಟೆಸ್ಟ್ ಒಳಗೆ ಎಷ್ಟು ಮಾರ್ಕ್ಸ್ ಬಂದಾವ, ಆಮೇಲೆ SA 1 FA 1 ಒಳಗೆಲ್ಲ ಏನ್ ಮಾರ್ಕ್ಸ್ ತಗೊಂಡಾನ, ಇದೆಲ್ಲಾರ್ದು ಒಂದು ಕ್ಯಾಲ್ಕುಲೇಷನ್ ಹಾಕೊಂಡು ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರವಾಗಿ ನೀವು ಬೇಕಿದ್ರೆ ಒಂದು ಸೈನ್ಸಿನ 25-30 ಪೇಜಿಂದ ಒಂದು ಯಾವ್ದೋ ಒಂದು ಚಾಪ್ಟರ್ ಅವನಿಗೆ ಕೊಟ್ಟು, ಒಂದು 15 ದಿವಸ ಟೈಮ್ ಕೊಟ್ಟು, ಇದ್ರೊಳಗೆ ನೀ ಮಾಡಿ ತೋರಿಸಪ್ಪ, ನಿನಗೆ ನಾನು ಹೊಳ್ಳಿ ಮತ್ತೆ ಸೈನ್ಸ್ ಸೀಟ್ ಕೊಡಿಸ್ತೇನೆ ಅಂತ ಹೇಳಿ ಪೇರೆಂಟ್ಸ್ ಇಂಟ್ರೆಸ್ಟ್ ತಗೊಂಡು ಮಾಡಿದ್ರಿ ಅಂತಂತಂದ್ರ ನಿಮಗ ಅವಾಗ ಇದರ ಪರಿಹಾರ ಸಿಗ್ತದೆ. ಸೊ ಅದಕ್ಕೆ ಒಂದು ಮಾತು ನೀವೆಲ್ಲರೂ ಕೂಡ ಲಕ್ಷ್ಯದೊಳಗೆ ಇಟ್ಕೊಳ್ಬೇಕಾದದ್ದು, ನಿಮ್ಮ ಮಕ್ಕಳ ಮೇಲೆ ಎಲ್ಲಿ ಕಾನ್ಸಂಟ್ರೇಷನ್ ಜಾಸ್ತಿ ಇರ್ತದೋ ಅಂತಹ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನ ಹಾಕ್ಬೇಕು. ಯಾಕೆ? ವಿತ್ ಮಿನಿಮಮ್ ಸ್ಟ್ರೆಂತ್ ಇರಬೇಕು. ಒಂದು A B C D F ಅಂತ ಹಿಂಗೆಲ್ಲದಕ್ಕೂ ಡಿವಿಷನ್ ಮಾಡಿ, ಒಂದೊಂದು ಸ್ಕೂಲ್ ಒಳಗೆ ಎಂಟೆಂಟು ಡಿವಿಷನ್ ಮಾಡಿ, ಆ ಎಂಟು ಡಿವಿಷನ್ ಒಳಗೆ 40, 50, 60, 70 ಜನ ಮಕ್ಕಳನ್ನು ತುರುಕಿ, ಆಮೇಲೆ ಮುಂದೆ ಅವ್ರಿಗೂ ಇಲ್ಲ ನಿಮಗೂ ಇಲ್ಲ, ಆಮೇಲೆ 9th standard ತನಕ ಕಳಿಸಿ, ಮುಂದೆ ನಿಮ್ ಮಗ ಶಾನ ಇಲ್ಲ, ನಿಮ್ ಮಗಳು ಶಾನ ಇಲ್ಲ ಅಂತೇಳಿ ಹೇಳಿ ಕಳಿಸುವಂತಹ ಶಿಕ್ಷಣ ಸಂಸ್ಥೆಗಳಿಗೆ ನೀವು ಹಾಕೋದ್ರಿಂದ ಯಾವುದೇ ರೀತಿಯಾದಂತಹ ಉಪಯೋಗ ಆಗುದಿಲ್ಲ. ಕಿಂತು ಉಪಯೋಗ ಆಗ್ಬೇಕು ಅಂತಂತಂದ್ರೆ ಕಾನ್ಸಂಟ್ರೇಟೆಡ್ ಎಜುಕೇಶನ್ ಇರ್ಬೇಕು. CBSE ಅರ ಇರ್ಲಿ, ಸ್ಟೇಟ್ ಅರ ಇರ್ಲಿ, ಎರಡೂ ಕಡೆಗೂ ನಿಮ್ಮ ಮಕ್ಕಳ ಬಗ್ಗೆ ಕಾಳಜಿ ವಹಿಸಬೇಕು. ಅವರು ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಏನಂತಂದ್ರೆ, ನಿಮ್ಮ ಮಗುವಿಗೆ ನಾವು ಚಂದಾಗಿ ಓದ್ ಹೇಳಿಕೊಡ್ತೀವಿ, ನೀವು ಅಷ್ಟೇ ರೆಸ್ಪಾನ್ಸಿಬಿಲಿಟಿ ತಗೊಂಡು ಮಗುನ ಓದಿಸ್ಬೇಕು, ಮಗುನು ಅಷ್ಟೇ ರೆಸ್ಪಾನ್ಸಿಬಿಲಿಟಿ ತಗೊಂಡು ತಾನು ಓದ್ಬೇಕು. ಸೊ ಹಿಂಗ್ ಓವರ್ ಆಲ್ ರೆಸ್ಪಾನ್ಸಿಬಲ್ ಆಗಿರತಕ್ಕಂತಹ ಒಂದು ಶಿಕ್ಷಣ ಸಂಸ್ಥೆ ಒಳಗ ಮತ್ತು ಶಿಕ್ಷಕರಲ್ಲಿ ಮತ್ತು ಪಾಲಕರಲ್ಲಿ ಮತ್ತು ಮಗುವಿನಲ್ಲಿ, ಸೊ ಈ ನಾಲ್ಕೂ ಕಡೆಗೂ ಜವಾಬ್ದಾರಿ ತಗೊಳ್ಳುವಂತಹ ಶಿಕ್ಷಣ ಸಂಸ್ಥೆಗೆ ಅವಶ್ಯವಾಗಿ ನಿಮ್ಮ ಮಕ್ಕಳನ್ನ ಹಾಕಿ. ಸೊ ಇಂತಹ ಒಂದು ಅವಕಾಶ ನಿಮಗೆ ಹುಬ್ಬಳ್ಳಿ ಒಳಗದ. So Vidya Raghavendra Techno International School. So ಇಲ್ಲಿ ಅವಶ್ಯವಾಗಿ ನರ್ಸರಿಯಿಂದ ಹಿಡ್ಕೊಂಡು 10th standard ತನಕನೂ ಮಕ್ಕಳಿಗೆ ಅಡ್ಮಿಷನ್ಗೆ ಅನುಕೂಲತೆಗಳಿವೆ. ಅವಶ್ಯವಾಗಿ ನಿಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಸೇರಿಸಿ. ಡೊನೇಷನ್ ರಹಿತವಾಗಿ ನಾವದನ್ನ ನಿಮ್ಮ ಮಕ್ಕಳ ಎಜುಕೇಶನ್ ಅನ್ನ ತಗೊಂಡು ಅವರಿಗೆ ಅನುಕೂಲ ಮಾಡಿ ಕೊಡ್ತೇವೆ.